Floor scrubbing. ಹೋಟೆಲ್ಗಳಲ್ಲಿ ನೆಲವನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸಿದರೂ ಕೆಲವೊಮ್ಮೆ ಕೊಳೆ ಅವುಗಳ ಮೇಲೆ ಅಂಟಿಕೊಂಡಿರುತ್ತದೆ. ಇದರಿಂದ ನೆಲವು ಕೊಳಕಾಗಿ ಕಾಣುತ್ತದೆ. ಆದ್ದರಿಂದ ಕಾಲಕಾಲಕ್ಕೆ ನೆಲವನ್ನು ಸ್ಕ್ರಬ್ ಮಾಡಿ ಸ್ವಚ್ಛ ಮಾಡುವುದು ಅಗತ್ಯ. ಇಂದು ಈ ವಿಡಿಯೋದಲ್ಲಿ ನಾವು ಫ್ಲೋರ್ ಸ್ಕ್ರಬ್ಬಿಂಗ್ ಅನ್ನು ಹೇಗೆ ಮಾಡಬೇಕು ಇದರ ಬಗ್ಗೆ ಕಲಿತುಕೊಳ್ಳೋಣ. ಫ್ಲೋರ್ ಸ್ಕ್ರಬ್ಬಿಂಗ್ಗೆ ಬಳಸುವ ವಸ್ತುಗಳು ಈ ರೀತಿಯಲ್ಲಿದೆ. Floor scrubbing machine, ಟಾಸ್ಕಿ R9. ನೆಲವನ್ನು ಸ್ಕ್ರಬ್ ಮಾಡುವಾಗ ಈ ವಿಷಯಗಳ ಬಗ್ಗೆ ಕಾಳಜಿ ವಹಿಸಿ. Floor scrubbing machine ಅನ್ನು ಬಳಸುವ ಮೊದಲು ಪರೀಕ್ಷಿಸಬೇಕು, ಮಷೀನ್ನಲ್ಲಿ ಯಾವುದೇ ವೈರ್ ತುಂಡಾಗಿರಬಾರದು ಎಂದು. Floor scrubbing ಮಷೀನ್ನಿಂದ ಸ್ಕ್ರಬ್ಬಿಂಗ್ ಮಾಡುವ ಸಮಯದಲ್ಲಿ ನಿಮಗಿದು ತಿಳಿದಿರಬೇಕು. ಯಾವ ಸ್ಕ್ರಬ್ಬಿಂಗ್ ಪ್ಯಾಡ್ ಅನ್ನು ಯಾವುದಕ್ಕೆ ಬಳಸಲಾಗುತ್ತದೆ ಎಂದು ತಿಳಿದಿರಬೇಕು. ಫ್ಲೋರ್ ಸ್ಕ್ರಬ್ ಮಾಡುವ ಸಮಯದಲ್ಲಿ ದೇಹವು ಮಷೀನ್ ಮತ್ತು ನೆಲದ ನಡುವೆ ಸರಿಯಾದ ಸಮತೋಲನವನ್ನು ಕಾಯ್ದುಕೊಳ್ಳಬೇಕು. ಬನ್ನಿ ಈಗ ನೋಡೋಣ ಫ್ಲೋರ್ ಸ್ಕ್ರಬ್ಬಿಂಗ್ ಹೇಗೆ ಮಾಡುವುದು ಎಂದು. ಎಲ್ಲದಕ್ಕಿಂತ ಮೊದಲು ಫ್ಲೋರ್ ಸ್ಕ್ರಬ್ಬಿಂಗ್ ಮಷೀನ್ ಅನ್ನು ಪ್ಯಾಂಟ್ರಿಯಿಂದ ತೆಗೆದುಕೊಂಡು ಬನ್ನಿ. ಫ್ಲೋರ್ ಸ್ಕ್ರಬ್ಬಿಂಗ್ ಮಷೀನಿನ ಪ್ಲಗ್ ಅನ್ನು ಎಲೆಕ್ಟ್ರಿಕ್ ಪಾಯಿಂಟ್ಗೆ ಹಾಕಿ ಮತ್ತು ಅದನ್ನು ಆನ್ ಮಾಡಿ. ಫ್ಲೋರ್ ಸ್ಕ್ರಬ್ಬಿಂಗ್ ಮಷೀನ್ ಅನ್ನು ಸ್ಟಾರ್ಟ್ ಮಾಡಿದ ನಂತರ ಅದನ್ನು ಈ ರೀತಿ ಹಿಡಿದುಕೊಂಡು ನೇರವಾಗಿ ಚಲಾಯಿಸಿ. ಮಷೀನ್ ಕೆಳಗೆ ಅಳವಡಿಸಲಾಗಿರುವ ಸ್ಕ್ರಬ್ಬಿಂಗ್ ಪ್ಯಾಡ್ ಈ ರೀತಿ ವೃತ್ತಾಕಾರದಲ್ಲಿ ತಿರುಗುತ್ತದೆ ಮತ್ತು ಇದರಿಂದ ಫ್ಲೋರ್ನ ಸ್ಕ್ರಬ್ ಮಾಡುತ್ತದೆ. ಒಂದು ಕಡೆ ನೆಲದ ಸ್ಕ್ರಬ್ ಮಾಡಿದ ನಂತರ ಮಷೀನ್ ಅನ್ನು ತಿರುಗಿಸಲು ಈ ರೀತಿ ಯೂಟರ್ನ್ ತೆಗೆದುಕೊಂಡು ತಿರುಗಿಸಿ. ಫ್ಲೋರ್ ಸ್ಕ್ರಬ್ ಮಾಡಿದ ನಂತರ ವೈಪರ್ನಿಂದ ಉಳಿದ ನೀರನ್ನು ತೆಗೆದುಹಾಕಿ ಮತ್ತು ವೆಟ್ ಮಾಪ್ನಿಂದ ನೆಲವನ್ನು ಒರೆಸಿ. ಈ ರೀತಿಯಲ್ಲಿ ನಿಯಮಿತವಾಗಿ ಫ್ಲೋರ್ ಸ್ಕ್ರಬ್ ಮಾಡುವುದು ಅಗತ್ಯವಾಗಿರುತ್ತದೆ. ಈ ರೀತಿ ಮಾಡುವುದರಿಂದ ನೆಲ ಸದಾ ಹೊಳೆಯುತ್ತಿರುತ್ತದೆ. ನೀವು ಇದನ್ನು ಪ್ರಯತ್ನಿಸಿ ನೋಡಿ.